NIA ಅಧಿಕಾರಿಗಳಿಂದ ಮೂರು ಶಂಕಿತ ಉಗ್ರರನ್ನ ಇದೀಗ ತಮ್ಮ ವಶಕ್ಕೆ ಪಡೆದುಕೊಂಡು ತನಿಖೆಯನ್ನ ಕೂಡ ನಡೆಸಲಾಗ್ತಾ ಇದೆ. ತನಿಖೆ ನಡೆಯುವಂತಹ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿ ಲಭ್ಯವಾಗ್ತಾ ಇದೆ. ಬೆಚ್ಚಿ ಬೀಳಿಸೋ ಮಾಹಿತಿ ಬಹಿರಂಗವಾಗಿದೆ. ಸಿನಿಮೀಯ ರೀತಿಯಲ್ಲಿ ನಾಸೀರ್ ಎಸ್ಕೇಪ್ ಆಗೋದಕ್ಕೆ ಸ್ಕೆಚ್ ಅನ್ನ ಹಾಕಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಉಗ್ರ ನಾಸೀರ್ನನ್ನ ಎಸ್ಕೇಪ್ ಮಾಡೋದಕ್ಕೆ ಬಹುದೊಡ್ಡ ಸ್ಕೆಚ್ ಅನ್ನ ಕೂಡ ಹಾಕಲಾಗಿತ್ತು. ಗ್ರೆನೇಡ್ ಬ್ಲಾಸ್ಟ್ ಮಾಡಿ ಎಸ್ಕೇಪ್ ಮಾಡಿಸೋದಕ್ಕೆ ಪ್ಲಾನ್ಗಳಾಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಎರಡು ಬಾರಿ ಪ್ಲಾನ್ ಮಾಡಿ ವಿಫಲಗೊಂಡಿದ್ದಂತಹ ಉಗ್ರರ ಟೀಮ್, ಉಗ್ರರ ಸಂಚನ್ನ ವಿಫಲಗೊಳಿಸಿದಂತಹ ಬೆಂಗಳೂರು ಸಿಸಿಬಿ 2023ರಲ್ಲಿ ದಾಳಿ ಮಾಡಿ ಐವರನ್ನ ಬಂಧಿಸಿದ್ದಂತಹ ಸಿಸಿಬಿ ದಾಳಿ ವೇಳೆ ಶಂಕಿತ ಉಗ್ರ ತಬ್ರೇಜ್ ಮನೆಯಲ್ಲಿ 4 ಜೀವಂತ ಗ್ರೆನೇಡ್ ಕೂಡ ಪತ್ತೆಯಾಗಿತ್ತು. ತಲೆಮರೆಸಿಕೊಂಡಿರೋ ಉಗ್ರ ಜನಾಯಿದ್ ಮೂಲಕ ಸಪ್ಲೈ ಆಗಿದ್ದಂತಹ ಗ್ರೆನೇಡ್, ಇದೇ ಗ್ರೆನೇಡ್ ಬಳಸಿ ನಾಸೀರ್ ಎಸ್ಕೇಪ್ ಮಾಡುವುದಕ್ಕೆ ಸಂಚುಗಳನ್ನ ಕೂಡ ರೂಪಿಸಲಾಗ್ತಾ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, 2009ರಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತಹ ಉಗ್ರ ನಾಸೀರ್ ಈತನ ಎಸ್ಕೇಪ್ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಪ್ಲಾನ್ಗಳು ಕೂಡ ಆಗಿತ್ತು. ಎರಡೆರಡು ಬಾರಿ ಪ್ಲಾನ್ ಮಾಡಿದ್ರೂ ಕೂಡ ಸಕ್ಸಸ್ ಆಗಿರ್ಲಿಲ್ಲ. ಸೊ ಹಾಗಾಗಿ ಈಗ ಮೂರನೇ ಪ್ಲಾನ್ ಅನ್ನ ಕೂಡ ಮಾಡ್ಲಾಗ್ತಾ ಇತ್ತು. ರಸ್ತೆ ಮಧ್ಯೆ ಬ್ಲಾಸ್ಟ್ ಮಾಡಿ ಗಮನ ಬೇರೆಡೆ ಸೆಳೆದು ಆತನನ್ನ ಎಸ್ಕೇಪ್ ಮಾಡಿಸೋದಕ್ಕೆ ಪ್ಲಾನ್ಗಳಾಗಿತ್ತು. ನಾಸೀರನ್ನ ಎಸ್ಕೇಪ್ ಮಾಡಿಸೋದಕ್ಕೆ ಅಂತ ಹೇಳಿ ಸಾತನ್ನ ಕೊಟ್ಟಿದ್ರು ಅರೆಸ್ಟ್ ಆಗಿರುವಂತಹ ASI Chand Pasha ಅನ್ನೋದು ಗೊತ್ತಾಗ್ತಾ ಇದೆ. ಕಾರ್ ಹೆಡ್ ಕ್ವಾರ್ಟರ್ಸ್ ನ ASI ಆಗಿದ್ದಂತಹ ಚಾಂದ್ ಪಾಷಾ ವಿಚಾರಣೆ ಎದುರಿಸ್ತಾ ಇರುವಂತಹ ಕೈದಿಗಳಿಗೆ ಭದ್ರತೆ ನಿಯೋಜನೆ ಮಾಡ್ತಾ ಇದ್ದಿದ್ದು ಇದೇ ಪಾಷಾ. ಭದ್ರತೆ ನಿಯೋಜನೆ ಮಾಡುವಂತಹ ನೆಪದಲ್ಲಿ ಈತನನ್ನ ಎಸ್ಕೇಪ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತಯಾರಿಗಳಾಗಿತ್ತು.